ಸ್ನೇಹಿತರೆ, ಮುಂಬೈನ Saif Ali Khan ಅಂದರೆ ಬಾಲಿವುಡ್ನ ನಟ Saif Ali Khan ಅವರ ಮನೆಗೆ ಮಧ್ಯರಾತ್ರಿ ಒಂದು 2 ಗಂಟೆ ಸುಮಾರಿಗೆ ಒಬ್ಬ ವ್ಯಕ್ತಿ, ಅಂದರೆ ಅನಾಮಿಕ ವ್ಯಕ್ತಿ ಒಬ್ಬ ದರೋಡೆ ಮಾಡುವ ನೆಪದಲ್ಲಿ ನುಗ್ಗಿ ತನ್ನ ಸಹಾಯಕರೊಂದಿಗೆ ಜಗಳ ಆಡ್ತಾ ಇದ್ದಂತೆ. ಏನಾಗಿದೆ ಅಂತ Saif Ali Khan ಆ ಜಾಗದಲ್ಲಿ ಹೋಗಿ ಸಾರ್ಟ್ ಔಟ್ ಮಾಡೋಣ ಅಂತ ಹೋಗಿದಷ್ಟರಲ್ಲಿ ಒಂದು ಸುಮಾರು ಒಂದು 3 ರಿಂದ 4 ಬಾರಿ ಚೂಪಾಗಿರುವಂತಹ ಚಾಕುವಿನಿಂದ ಹಿರಿತವನ್ನು ಇರಿದಿದ್ದಾನೆ. ಈಗ ಸದ್ಯಕ್ಕೆ ಲೀಲಾವತಿ ಹಾಸ್ಪಿಟಲ್ನಲ್ಲಿ Saif Ali Khan ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ. ಇದು ಇವಾಗವರೆಗೂ ಬಂದಿರುವಂತಹ ಅಪ್ಡೇಟ್. ಇದರ ಜೊತೆಗೆ Saif Ali Khan ರವರ PR team ಒಂದು ರಿಪ್ಲೈನ ಕೊಟ್ಟಿದೆ. ಹೌದು, ಇದು ನಿಜ, ಅಂಡರ್ಗೋಯಿ ಅವ್ರಿಗೆ ಒಂದು ಬರ್ಗಲರಿ ಅಟ್ಯಾಕ್ ಆಗಿದೆ. ಬರ್ಗಲರಿ ಅಟ್ಯಾಕ್ ಅಂತಂದರೆ ದರೋಡೆಕೋರನಿಂದ ಒಂದು ಅಟ್ಯಾಕ್ ಆಗಿದೆ. ಆ ಅಟ್ಯಾಕ್ ಏನಕ್ಕಾಯಿತು ಅನ್ನೋದ್ರ ಬಗ್ಗೆ ಎಲ್ಲ ಪೊಲೀಸರು ತನಿಖೆಯನ್ನು ಮಾಡ್ತಾ ಇದ್ದಾರೆ. ಇದು ಪೊಲೀಸ್ ಮ್ಯಾಟ್ರು. ಫ್ಯಾನ್ಸು ಮತ್ತು ಮೀಡಿಯಾ ಸ್ವಲ್ಪ ನಮಗೆ ಸಹಕರಿಸಿ ಪೇಷಂಟ್ಸ್ ಆಗಿರಿ ಅನ್ನುವಂಥ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಈ ಎಲ್ಲ ವಿಚಾರಗಳು ಈಗ ಸದ್ಯಕ್ಕೆ ಮೇಲ್ನೋಟದಲ್ಲಿರುವಂಥದ್ದು ಸುದ್ದಿಗಳು. ಲಾರೆನ್ಸ್ ಬಿಷ್ಣೋಹಿ ಗ್ಯಾಂಗ್ನಿಂದ ಸದ್ಯದಲ್ಲೇ ಒಂದು ಸುಮಾರು ಒಂದು 3-4 ತಿಂಗಳಿಂದ ಒಂದಷ್ಟು ಥ್ರೆಟನ್ ಕಾಲ್ಸ್ಗಳು ಬಂದಿತ್ತು. ನೀನು ಎಚ್ಚರದಿಂದಿರು, ಇಲ್ಲ ಅಂತಂದ್ರೆ ನುಗ್ತೀವಿ ನೀನು ಮನೆಗೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಇದ್ರು. ಅದೇ ಏನಾದರೂ ಅಟ್ಯಾಕ್ ಆಯ್ತಾ? ಇದು ಕೂಡ ಯೋಚನೆ ಮಾಡಬೇಕಾಗಿರುವಂತಹ ವಿಚಾರ. ಒಬ್ಬ ವ್ಯಕ್ತಿ ಜೈಲ್ನಲ್ಲಿ ಕೂತ್ಕೊಂಡು ಏನೇನು ಮಾಡ್ಬೋದು ಅನ್ನೋದಕ್ಕೆ ಲಾರೆನ್ಸ್ ಬಿಷ್ಣೋಹಿ ತೋರಿಸ್ತಾ ಇದ್ದಾನೆ ಅಂತ ಅನ್ನಿಸ್ತಾ ಇದೆ. ಎರಡನೇದು, ಸಾರಾ ಅಲಿ ಖಾನ್ಗೂ ಕೂಡ ಏನೋ ಸಮ್ ಇಂಜುರೀಸ್ ಆಗಿದೆ ಅಂತ ಬರ್ತಾ ಇರುವಂತಹ ರಿಪೋರ್ಟ್ಸು. ಎಷ್ಟು ಸತ್ಯ ಎಷ್ಟು ಸುಳ್ಳು ಗೊತ್ತಿಲ್ಲ. ಸಾರಾ ಅಲಿ ಖಾನ್ ಅಂತಂದ್ರೆ ನಿಮ್ಗೆಲ್ರಿಗೂ ಗೊತ್ತಿರುತ್ತೆ, ಒಂದು ಮುಸ್ಲಿಂ ಹೆಸರಿಟ್ಟುಕೊಂಡು ಹಿಂದೂ ದೇವಾಲಯಗಳಿಗೆ ವಿಪರೀತವಾಗಿ ಸುತ್ತಾರೆ. ಮುಂಬೈ ವಿನಾಯಕ ದೇವಸ್ಥಾನ ಇರ್ಬೋದು, ಕೇದಾರ್ನಾಥ್ ದೇವಸ್ಥಾನ ಇರ್ಬೋದು, ಎಲ್ಲ ಪ್ರದೇಶಗಳಲ್ಲಿ ಸಾರಾ ಅಲಿ ಖಾನ್ ಹೋಗಿ ಹೋಗಿ ದೈವಭಕ್ತಿಯ ರೀತಿ ತೋರಿಸ್ಕೊಳ್ತಾ ಇರ್ತಾರೆ. ಅವರ ನಿಜವಾಗ್ಲೂ ದೈವಭಕ್ತಿನೋ ಇಲ್ವೋ ಅದ್ರ ಬಗ್ಗೆ ಕಮೆಂಟ್ ನಾವು ಮಾಡಬಾರ್ದು. ಯಾಕೆ ಅಂತಂದರೆ ಅವರವರ ನಂಬಿಕೆ ಅವರವರ ಇದ್ರ ಮೇಲೆ ಬಿಟ್ಟಿದ್ದು. ಆದರೆ ಮೋಸ್ಟ್ಲಿ ಎಲ್ಲ ಹೇಳೋ ಪ್ರಕಾರ ಆಕೆ ಒಂದು ದೈವಭಕ್ತಿ ಇರಬಹುದೇನೋ. ಅಂದರೆ ಇವ್ರಿಗೆ ಈ Saif Ali Khan ಎಲ್ಲಿ ಹಿಂದೂ ವಿರೋಧಿಯಾಗಿ ನಡ್ಕೊಂಡಿದ್ದ ಅನ್ನೋದನ್ನು ಕೂಡ ನಾವು ಯೋಚಿಸ್ಬೇಕಾಗತ್ತೆ. ನನಗೆ ಗೊತ್ತಿರೋ ಹಾಗಂತೂ ಎಲ್ಲೂ ನಡ್ಕೊಂಡಿಲ್ಲ ಅಂತ ಅನ್ಸುತ್ತೆ. ಹಿಂದೂ ವಿರೋಧಿ ಚಟುವಟಿಕೆಗಳಲ್ಲಾಗಲಿ ಅಥವಾ ಹಿಂದೂ ವಿರೋಧಿ ಹೇಳಿಕೆಗಳನ್ನ ಕೊಡೋದಾಗ್ಲಿ ಎಲ್ಲೂ ಮಾಡಿಲ್ಲ. ಮೋಸ್ಟ್ಲಿ ಈ ದಿವಾಲಿ ದಿವಸ ಸೆಲೆಬ್ರೇಟ್ ಮಾಡಬೇಡಿ ಅಂತ ಹೇಳಿದ್ದಕ್ಕೆ ಏನಾದರೂ ಲಾರೆನ್ಸ್ ಬಿಷ್ಣೋಹಿ ಕೋಪ ಬಂತ ಏನೋ ಗೊತ್ತಿಲ್ಲ. ಲಾರೆನ್ಸ್ ಬಿಷ್ಣೋಹಿ ಟಾರ್ಗೆಟ್ ಮಾಡ್ತಿರೋದೆಲ್ಲ ಹೀಗೇನೆ, ಹಿಂದೂ ವಿರೋಧಿಯಾಗಿ ಮಾತಾಡ್ತಾರೆ, ಯಾರು ಆ್ಯಂಟಿ ನ್ಯಾಷನಲ್ ಮಾತಾಡ್ತಾರೆ ಅವರ ವಿರುದ್ಧವಾಗಿ ಬಹಿರಂಗವಾಗಿ ಥ್ರೆಟನ್ ಕೊಡಿಸ್ತಾರೆ ಅವ್ರ ಗ್ಯಾಂಗಿಂದ.
ಈ ರೀತಿ ಸ್ವಲ್ಪ ಈ ಮೊನ್ನೆ ಮುಂಬೈಯಲ್ಲಿ ನಡೀತಲ್ಲ ಬಾಬಾ ಸಿದ್ದಿಕಿ ಒಂದು ಮರ್ಡ್ರು, ಅದಕ್ಕೆ ಸಂಬಂಧಪಟ್ಟಿದ್ದು ಲಾರೆನ್ಸ್ ಬಿಷ್ಣೋಯಿ ಗ್ಯಾಂಗರ್ ಅವರೇ ಅಂತ ಸ್ವತಃ ಅವರೇ ಬಂದು ಸರೆಂಡರ್ ಕೂಡ ಆದರು. ಗೊತ್ತಿಲ್ಲ ಇದು ಎಲ್ಲೆಲ್ಲಿ ಏನೇನು ವ್ಯವಸ್ಥಿತವಾಗಿ ನಡೀತಾ ಇದೆಯೋ, ಈ ವ್ಯವಸ್ಥೆನೇ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದೆಯೋ, ಜೈಲ್ನೊಳಗೆ ನಿಂತ್ಕೊಂಡು ಇದೆಲ್ಲ ಮಾಡೋಕ್ ಸಾಧ್ಯನಾ, ಮಾಡದೇ ಇರೋಕ್ಕಾಗುತ್ತಾ? ಕಮೆಂಟ್ಲೆಸ್ ಇದಕ್ಕೆ, ಇದ್ರ ಬಗ್ಗೆ ಏನು ಮಾತಾಡೋಕ್ಕೆ ಪದಗಳೇ ಇಲ್ಲ. ಯಾಕೆಂತಂದ್ರೆ ಒಬ್ಬ ವ್ಯಕ್ತಿ ಜೈಲ್ಗೆ ಹಾಕೋದೇನಕ್ಕೆ, ಅವನು ತಪ್ಪು ಮಾಡ್ತಾ ಇದ್ದಾನೆ, ಅದನ್ನು ತಡಿಬೇಕು ಅಂತ. ಈ ವ್ಯಕ್ತಿ ಜೈಲ್ನಲ್ಲೇ ಕೂತ್ಕೊಂಡು ಎಲ್ಲ ಮಾಡ್ತಾನೆ ಅಂತಂದ್ರೆ ಈ ದೇಶದಲ್ಲಿ ಜೈಲ್ ಯಾಕಿದೆ ಅಂತ ಅರ್ಥ ಆಗ್ತಾ ಇಲ್ಲ ನನಗೆ. ಅಲ್ಲ, ಅದಾದ್ಮೇಲೆ ಅದೇ ಸತ್ಯ ಅಂತ ನಾನು ಹೇಳ್ತಾ ಇಲ್ಲ. We have to rectify that. ಅದು ಗಾಳಿ ಸುದ್ದಿನೂ ಆಗಿರ್ಬೋದು, ಅಥವಾ ಆಗ್ತಿರೋ ಕೊಲೆಗೆಲ್ಲ ನಾನೇ ಕ್ರೆಡಿಟ್ ಅಂತ ಅಂದ್ಬಿಟ್ಟು ಕ್ರೆಡಿಟ್ ತಗೋತಾ ಇರ್ಬೋದು, ಅದು ಕೂಡ ಸಾಧ್ಯತೆಗಳಿವೆ. ಆದರೆ ಒಬ್ಬ ಲಾರೆನ್ಸ್ ಬಿಷ್ಣೋಯಿ ಅನ್ನುವಂಥವನ್ನ ಸಂಭ್ರಮಿಸೋರು ಇದ್ದಾರೆ, ಬೈಯೋರು ಇದ್ದಾರೆ, ಎರಡು ವಲಯಗಳು ಇವೆ. ಈಗ ಹೆಂಗೆ ಮಹಾತ್ಮ ಗಾಂಧಿಯರನ್ನ ಕೊಂದ ಗೋಡ್ಸೆಗೆ ಒಂದು ವಿರುದ್ಧ ಗುಂಪಿದೆಯೋ ಹಾಗೆ ಲಾರೆನ್ಸ್ ಬಿಷ್ಣೋಯಿಗೆ ಒಂದು ಪರವಾದಂತಹ ಗುಂಪು ಇದೆ, ವಿರೋಧವಾದಂತಹ ಗುಂಪು ಇದೆ. ಈ ರೀತಿ ನಡೀತಾ ಇದೆ. ಇದು ಇವಾಗವರೆಗೂ ಬಂದಿರುವಂತಹ ಅಪ್ಡೇಟು. ಇನ್ನೇನಾದರೂ ಅಪ್ಡೇಟ್ ಬಂದರೆ ನಿಮಗೆ ಇನ್ಸ್ಟಾಗ್ರಾಮ್ ಸ್ಟೋರಿಲೋ ಅಥವಾ ಅದರಲ್ಲಾರು ತಲುಪಿಸುವಂಥ ಕೆಲಸ ಮಾಡ್ತೀನಿ. ನೀವೇನಾದರೂ ನನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂತಂದರೆ ನನ್ನ ಇನ್ಸ್ಟಾಗ್ರಾಮ್ ವಿಕಾಸ್ ಶಾಸ್ತ್ರಿ ಅಂತ ಹೇಳಿ ಅಲ್ಲಿ ನೀವು ಫಾಲೋ ಮಾಡ್ಬೋದು, ಲೈಕ್ ಮಾಡ್ಬೋದು, ಶೇರ್ ಮಾಡ್ಬೋದು. ನಿಮ್ಗೇನಾದರೂ ಮೆಸೇಜ್ ಮಾಡಿದ್ರೆ ನಾನು ರಿಪ್ಲೈಯನ್ನು ಮಾಡುವಂತಹ ಕೆಲಸವನ್ನು ಮಾಡ್ತೀನಿ. ಇದೇ ಥರ ಸುದ್ದಿಗಳಿಗೆ ನಿಮ್ಮನ್ನು ನಾನು ಕಾಂಟ್ಯಾಕ್ಟ್ ಮಾಡ್ತಾ ಇರ್ತೀನಿ, ಅವಾಗವಾಗ ಬಂದು ಮಾತಾಡ್ತಾ ಇರ್ತೀನಿ. ನಿಮಗೆ ಈ ವಿಷಯದ ಬಗ್ಗೆ ಒಪಿನಿಯನ್ ಏನು ಅನ್ನೋದು ಭಾಳ ಇಂಪಾರ್ಟೆಂಟು. ನಿಮ್ಮ ಒಪಿನಿಯನ್ನ ಕೆಳಗಡೆ ಕಮೆಂಟಲ್ಲಿ ಬರೀರಿ. ಇನ್ನಷ್ಟು ಹೆಚ್ಚಿನ ಸುದ್ದಿಗಳಿಗೆ, ವಿಶ್ಲೇಷಣೆಗಳಿಗಾಗಿ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ವಿಕಾಸ್ ಶಾಸ್ತ್ರಿ, ನಿಮ್ಮ ಧ್ವನಿ. ನಮಸ್ಕಾರ.